ನಮಸ್ಕಾರ, ನಾನು ಸಾಹಿತ್ಯ. ಭಾರತ ನಿನ್ನೆ ವಿಶ್ವಕಪ್ ಪಂದ್ಯದಲ್ಲಿ ನಮ್ಮ ಮಹಿಳಾ ಮಣಿಯರು ದಕ್ಷಿಣ ಆಫ್ರಿಕಾವನ್ನ ಮಂಡಿಯೂರುವಂತೆ ಮಾಡಿದ್ರು. ಎಷ್ಟೋ ಜನರ ಕನಸನ್ನ ನಮ್ಮ ನಾರಿ ಮಣಿಯರು ನನಸು ಮಾಡಿದ್ದಾರೆ. ಈ ಒಂದು ಮ್ಯಾಚ್ ನಾವು ಗೆಲ್ಲಕ್ಕೆ ಬಹಳ ಮುಖ್ಯವಾದ ಕಾರಣ ಯಾರು ಅಂದ್ರೆ ದೀಪ್ತಿ ಶರ್ಮಾ. ಎಸ್, ಉತ್ತರ ಪ್ರದೇಶದ ಆಗ್ರಾದಿಂದ 9 ಕಿಲೋಮೀಟರ್ ದೂರದ ಶಹಗಂಜ್ನಲ್ಲೊಂದು ಅವತ್ಪುರಿ ಎಂಬ ಪುಟ್ಟ ಹಳ್ಳಿ. ಆ ಹಳ್ಳಿಗೆ ಪ್ರವೇಶಿಸ್ತಾ ಇದ್ದಂತೆ ಒಂದು ಸಣ್ಣ ರಸ್ತೆ ಸಿಗುತ್ತೆ. ಆ ರಸ್ತೆಯ ಹೆಸರು ಅರ್ಜುನ ಪ್ರಶಸ್ತಿ ಪುರಸ್ಕೃತ ಕ್ರಿಕೆಟಿಗ ದೀಪ್ತಿ ಶರ್ಮಾ ಮಾರ್ಗ. ಆ ಊರಿಗೆ ಅವಳ ಹೆಸರೇ ಲ್ಯಾಂಡ್ ಮಾರ್ಕ್. ಹೌದು, ಅವತ್ಪುರಿಯ ಕೆಳವರ್ಗದ ಮನೆಯಲ್ಲೊಂದು ಅಣ್ಣ ತಂಗಿ ಜೋಡಿ. ವೇಗದ ಬೌಲರ್ ಆಗಿದ್ದ ಅಣ್ಣ ಭಾರತ ಪರ ಆಡುವ ಕನಸು ಕಂಡಿದ್ದ. ಆದ್ರೆ ಆ ಕನಸು ನನಸಾಗ್ಲಿಲ್ಲ ಅಂತ ಅರಿವಾಯ್ತು. ಆದ್ರೆ ಛಲ ಬಿಡದ ಅಣ್ಣ ತನ್ನ ಕನಸನ್ನ ತಂಗಿಯ ಮೂಲಕ ನನಸು ಮಾಡಲು ನಿಂತ. ತಮ್ಮ ಜೀವನಕ್ಕೆ ಆಧಾರವಾಗಿದ್ದ ಕೆಲಸವನ್ನ ಬಿಟ್ಟು ತಂಗಿಯ ತರಬೇತಿಗೆ ತನ್ನನ್ನ ಸಮರ್ಪಣೆ ಮಾಡಿಕೊಂಡ. ಈ ಸಹೋದರನ ಪ್ರತಿಜ್ಞೆ, ತ್ಯಾಗದ ಮತ್ತು ಹಠ ಪ್ರತೀಕವಾಗಿ ನಿಂತ ಹುಡುಗಿಯೇ ಈ ದೀಪ್ತಿ ಶರ್ಮಾ. ಇವತ್ತು ದೇಶಕ್ಕೆ ಮೊಟ್ಟ ಮೊದಲ ಮಹಿಳಾ ವಿಶ್ವಕಪ್ ಅನ್ನ ಗೆಲ್ಲಿಸಿಕೊಟ್ಟ ಕೀರ್ತಿ ಇವಳಿಗೆ ಸಲ್ಲತ್ತೆ. 2025ರ ವಿಶ್ವಕಪ್ ಫೈನಲ್ನಲ್ಲಿ 58 ರನ್, 5 ವಿಕೆಟ್, 1 ರನ್ಔಟ್. ಇಡೀ ಟೂರ್ನಿಯಲ್ಲಿ 215 ರನ್ ಮತ್ತು 22 ವಿಕೆಟ್ ಪಡೆದಿದ್ದಾರೆ. ಈ ಸಾಧನೆಗೆ ಪ್ಲೇಯರ್ ಆಫ್ the series ಕಿರೀಟವನ್ನ ತನ್ನ ಮುಡಿಗೇರಿಸಿಕೊಂಡಿದ್ದಾಳೆ. ದೀಪ್ತಿ ಶರ್ಮಳ ಅಣ್ಣ sumit sharma ಉತ್ತರ ಪ್ರದೇಶದ ಕ್ರಿಕೆಟಿಗ. ಸಣ್ಣ ವಯಸ್ಸಲ್ಲೇ ಅಣ್ಣನ ಜೊತೆ ಕ್ರಿಕೆಟ್ ಅಭ್ಯಾಸಕ್ಕೆ ಹೋಗ್ತಾ ಇದ್ದ deepti sharma ಇಂದು ಅಣ್ಣನ ಕನಸನ್ನ ನನಸು ಮಾಡಿದ್ದಾರೆ. ಹೌದು, ಇಂದು ಎಲ್ಲರ ಮನೆ ಮಾತಾಗಿರುವ ಈ ಹುಡುಗಿ ಹೇಗೆ ಭಾರತ ಕ್ರಿಕೆಟ್ ತಂಡಕ್ಕೆ ಆಯ್ಕೆ ಆದ್ಲು ಅಂದ್ರೆ ಇಲ್ಲಿದೆ ಆ ಹಿಂದಿನ ರೋಚಕ ಸ್ಟೋರಿ. ಎಸ್, ಸಹೋದರನ ಜೊತೆ ಕ್ರಿಕೆಟ್ ಅಭ್ಯಾಸಕ್ಕೆ ಹೋಗ್ತಾ ಇದ್ದ ದೀಪ್ತಿ ಶರ್ಮಾ ಒಂದು ದಿನ ಭಾರತದ ಮಾಜಿ ಕ್ರಿಕೆಟರ್ ಹೇಮಲತಾ ಕಲಾ ಅವರ ಕಣ್ಣಿಗೆ ಬೀಳ್ತಾಳೆ. ಅದು ಕೂಡ ಆಕಸ್ಮಿಕವಾಗಿ. ಅಣ್ಣ ಮತ್ತು ಆತನ ಸ್ನೇಹಿತರು ಅಭ್ಯಾಸ ನಡೆಸ್ತಾ ಇದ್ದಾಗ ಈಕೆ ಅವರಿಗೆ ಕ್ಷೇತ್ರ ರಕ್ಷಕಿ 50 ಮೀಟರ್ ದೂರದಿಂದ ಇವಳು ಎಸೆದ ಚೆಂಡೊಂದು ನೇರವಾಗಿ ಸ್ಟಂಪ್ಗೆ ಬಂದಪ್ಪಳಿಸುತ್ತೆ. ಅದನ್ನ ನೋಡಿದ ಹೇಮಲತಾ ಕಲಾ ಅವರಿಗೆ ಅಚ್ಚರಿ ಮೂಡಿತ್ತು. ಈ ಹುಡುಗಿಯ ಕೌಶಲ್ಯವನ್ನ ಆರಂಭದಲ್ಲೇ ಗುರುತಿಸಿದ ಹೇಮಲತಾ ದೀಪ್ತಿಯನ್ನ ತನ್ನ ಗರಡಿಗೆ ಸೇರಿಸ್ಕೊಳ್ತಾರೆ. ದೀಪ್ತಿ ಶರ್ಮಾಳ ಕ್ರಿಕೆಟ್ ಆಸಕ್ತಿಗೆ ಬೆಂಬಲವಾಗಿ ನಿಲ್ಲುವಂತೆ ಅಣ್ಣ ಸುಮಿತ್ ಶರ್ಮಾಗೆ ಸೂಚಿಸ್ತಾರೆ. ತನ್ನ ಕನಸನ್ನ ಬದಿಗೊತ್ತಿದ ಅಣ್ಣ ಉದ್ಯೋಗವನ್ನ ತ್ಯಜಿಸಿ ತಂಗಿಯ ಕ್ರಿಕೆಟ್ ಬದುಕಿಗೆ ಬೆನ್ನೆಲುಬಾಗಿ ನಿಲ್ತಾರೆ. ಆಕೆಯ ಪಾಲಿಗೆ ಅಣ್ಣನೇ ಮೊದಲ ಕ್ರಿಕೆಟ್ ಗುರು.
13ನೇ ವಯಸ್ಸಿಗೆ ಉತ್ತರ ಪ್ರದೇಶ ಅಂಡರ್-19 ತಂಡಕ್ಕೆ ಆಯ್ಕೆ ಆಗ್ತಾರೆ. ನಂತರ 17ನೇ ವಯಸ್ಸಿಗೆ ಭಾರತ ತಂಡಕ್ಕೆ ಪದಾರ್ಪಣೆ ಮಾಡ್ತಾರೆ. ಈಗ ಅದೇ ಹುಡುಗಿ ಭಾರತದ ವಿಶ್ವಕಪ್ ಗೆಲುವಿನ ವಿಜಯ ಶಿಲ್ಪಿಯಾದ್ರು. ಹೌದು, ಸಹೋದರನ ತ್ಯಾಗ ವ್ಯರ್ಥವಾಗಲು ಛಲ ಬಿಡದ ತಂಗಿ ಇಂದು ದೇಶಕ್ಕೆ ವಿಶ್ವಕಪ್ ಅನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಇವರ ಈ ಸಾಧನೆ ಅಣ್ಣನ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. ಜೊತೆಗೆ ಒಂದು ಸಣ್ಣ ಹಳ್ಳಿಯ ಈ ಹುಡುಗಿ ದೇಶದ ಮನೆ ಮನೆ ಮಾತಾಗಿದ್ದಾರೆ.